ಕಿರಣ ಕಿರಣ ಯಾಕಿಂಗೆ ಮಾಡ್ದೆ, ಕಿರಣ ಕಿರಣ ಯಾಕಿಂಗೆ ಮಾಡ್ದೆ, ಪ್ರೀತಿಸಿದ ಹುಡುಗಿನ ಕೈ ಕೊಟ್ಟೆ, ಅವಳು ನಿನಗಾಗಿ ಕಾದಾವಳೆ, ನಿನ್ನ ಸ್ನೇಹಿತನಾಗಿ ಹೇಳುವೆ, ಮೋಸ ಮಾಡಬೇಡ ಅವಳು ನ ಪ್ರೀತಿ ಮಾಡು. ಕಿರಣ ಕಿರಣ ಯಾಕಿಂಗೆ ಮಾಡ್ದೆ, ಪ್ರೀತಿಸಿದ ಹುಡುಗಿನ ಕೈ ಕೊಟ್ಟೆ, ಮಾವ ಮಾವ ಅಂತಳೆ ಕಣ್ಣೀರು ಬರುಸ್ಬೇಡ ಅಂತಳೆ, ತುರುವೇಕೆರೆ ಮೈಸಂದ್ರ ಕಿರಣ ಆನ್ಲೈನು ಡ್ಯೂಟಿ ದಿನ ಬೆಳಗ್ಗೆ ಅವಳು ನಿನ್ನ ಕಾದು. ಕಿರಣ ಕಿರಣ ಯಾಕಿಂಗೆ ಮಾಡ್ದೆ, ಕಿರಣ ಕಿರಣ ಯಾಕಿಂಗೆ ಮಾಡ್ದೆ, ಪ್ರೀತಿಸಿದ ಹುಡುಗಿನ ಕೈ ಕೊಟ್ಟೆ.